1975ರಲ್ಲಿ ಭಾರತ ಎದುರಿಸಿದ ಸಂವಿಧಾನ ವಿರೋಧಿ ತುರ್ತು ಪರಿಸ್ಥಿತಿಯ ಅಧ್ಯಾಯಕ್ಕೆ 50 ವರ್ಷಗಳು ಸಂದ ಸ್ಮರಣೆಯಲ್ಲಿ ಶಿವಮೊಗ್ಗದ ಶ್ರೀ ಗಂಧ ಸಂಸ್ಥೆ ಹಾಗೂ ಮಂಥನ ಟ್ರಸ್ಟ್ ರಿ ಸಂಯುಕ್ತಾಶ್ರಯದಲ್ಲಿ ಕರಾಳ ಅಧ್ಯಾಯ 50 ವರ್ಷ ಎನ್ನುವ ವಿಶೇಷ ಬಹಿರಂಗ ಸಭೆಯನ್ನು ಇದೇ ಜುಲೈ 25ರ ಶುಕ್ರವಾರ ಸಂಜೆ 5:30ಕ್ಕೆ ಆಯೋಜಿಸಲಾಗಿದೆ. ವಿನೋಬಾನಗರದ 60 ಅಡಿ ರಸ್ತೆಯಲ್ಲಿರುವ ಶುಭಮಂಗಳ ಸಮುದಾಯ ಭವನದ ಆವರಣದಲ್ಲಿ ಈ ಸಭೆ ನಡೆಯಲಿದೆ.
ವಿಶೇಷವಾಗಿ ಕರಾಳ ಅಧ್ಯಾಯ ಈ ಒಂದು ಕಾರ್ಯಕ್ರಮ ನಾವೇನು ಹಮ್ಮಿಕೊಂಡಿದ್ವಿ ಜುಲೈ 25ನೇ ತಾರೀಕು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅನೇಕ ಹಿಂದುತ್ವವಾದಿಗಳು ಮೀಸಾ ಮತ್ತು DIR ಕಾಯ್ದೆ ಅಡಿ ಸೆರೆಮನೆ ವಾಸನ್ನು ಕೂಡ ಅನುಭವಿಸಿ ಬಂದಿರತಕ್ಕಂಥವರಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಬೇಕು ಅಂತ ಈಗಾಗಲೇ ನಾವು ನಿಶ್ಚಯ ಮಾಡಿದ್ದೀವಿ. ಸುಮಾರು 35 ನಮ್ಮ ಸಂಘಟನೆಯ ಪ್ರಮುಖರಿಗೆ ಅವತ್ತು ನಾವು ಸನ್ಮಾನ ಮಾಡೋರಿದ್ದೀವಿ. ಅದ್ರ ಜೊತೆಗೆ 26ನೇ ತಾರೀಕು ಒಂದು ಕಾರ್ಗಿಲ್ ವಿಜಯೋತ್ಸವನೂ ಕೂಡ ಇರೋಂಥ ಸಂದರ್ಭದಲ್ಲಿ ನಿವೃತ್ತ ಸೈನಿಕರಿಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತಲೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಶ್ಚಯ ಮಾಡ್ಕೊಂಡಿದ್ದೀವಿ. ಜೊತೆಗೆ ಈಗಾಗಲೇ ಪದವಿ ಪೂರ್ವ ಕಾಲೇಜ್ ವಿದ್ಯಾರ್ಥಿಗಳಿಗೆ ದೇಶಭಕ್ತಿ ಗೀತೆಯ ಒಂದು ಸ್ಪರ್ಧೆನೂ ಕೂಡ ಏನು ಆಯೋಜನೆ ಮಾಡಿದ್ವಿ. ಸುಮಾರು 17ರಿಂದ 18 ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಈ ಒಂದು ಗೀತಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಅವತ್ತು ಅವರೆಲ್ಲರಿಗೂ ಕೂಡ ನಾವು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಾವು ಜುಲೈ 25ನೇ ತಾರೀಕು ಸಾಯಂಕಾಲ ಶುಭಮಂಗಲ ಕಲ್ಯಾಣ ಮಂದಿರದ ಆವರಣದಲ್ಲಿ ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ತಾವೆಲ್ಲರೂ ಕೂಡ ಬರಬೇಕು ಅಂತ ಒಂದು ಸಂದರ್ಭದ ಕಳಕಳಿಯಿಂದ ವಿನಂತಿ.
ಎರಡೂ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ತುರ್ತು ಪರಿಸ್ಥಿತಿ ಅಂತಿದ್ದಂಗೆ ಈಗಿನ ಯುವಕರಿಗೆ ಅದರ ಕರಾಳವಾದ ಅಧ್ಯಾಯ ಗೊತ್ತಿಲ್ಲ. 50 ವರ್ಷ ಆಯಿತು ತುರ್ತು ಪರಿಸ್ಥಿತಿ.
ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆ ಕೂಗಿದ್ರೆ ಅವತ್ತು ರಾಷ್ಟ್ರದ್ರೋಹಿ ಘೋಷಣೆಗಳು ಅಂತೇಳಿ FIR ಹಾಕಿ ಅರೆಸ್ಟ್ ಮಾಡ್ತಿದ್ರು, ಜೈಲಿಗೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂ ಸಮಾಜದ ಎಲ್ಲಾ ಜಾತಿಗೆ ಗುರುಗಳಿದ್ದಾರೆ. ಕೆಲ ಗುರುಗಳಲ್ಲೇ ಹೊಂದಾಣಿಕೆಯಿರಲಿಲ್ಲ. ಪಂಚಪೀಠದಲ್ಲಿ ಉಜ್ಜೇನಿ, ಕಾಶಿ ಮಠ, ಬಾಳೆಹೊನ್ನೂರು, ಶ್ರೀಶೈಲ, ಕೇದಾರ ಮಠ ಸೇರಿದಂತೆ 5 ಮಠಗಳ 5 ಗುಂಪಿತ್ತು. 15 ವರ್ಷದಿಂದ ಇವರ ಮಠಗಳು ಹೊಂದಾಣಿಕೆಯಿರಲಿಲ್ಲ. ಎಲ್ಲಾ ಸ್ವಾಮಿಗಳು ಒಂದಾಗುವ ಮಾತು ಕೇಳಿಬಂದಿದೆ. ದಾವಣಗೆರೆಯಲ್ಲಿ ಒಂದಾಗಿದ್ದಾರೆ. ಕೆಲ ಸಾಧು ಸಂತರಲ್ಲಿ ಹೊಂದಾಣಿಕೆಯಿಲ್ಲ. ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನವಾಗಲಿ ಎಂದ ಈಶ್ವರಪ್ಪ, ಪ್ರಧಾನಿ ಮೋದಿಗೆ ಎಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಬೊಗಳುತ್ತಾರೆ ಎಂಬ ಪದ ಬಳಕೆ ಮಾಡಿದ್ದಾರೆ. ದೇಶದ ಕ್ಷಮೆ ಕೇಳಬೇಕು, ಮೋದಿ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ್ದಾರೆ. ಅವರ ಮಗ ಪ್ರಿಯಾಂಕ್ ಖರ್ಗೆ ಮೋದಿಗೆ ಬಾಯಿ ಬಂದಂತೆ ಬಳಕೆ ಮಾಡುತ್ತಾರೆ. ಆದರೆ ಅವರ ತಂದೆಯವರು ಈ ರೀತಿ ಪದ ಬಳಕೆ ಸರಿಯಲ್ಲ ಎಂದರು.
ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಮಧು ದಂಡವತೆ, ಜಾರ್ಜ್ ಫರ್ನಾಂಡಿಸ್ ಎಲ್ಲ ನಾಯಕರು ಬೆಂಗಳೂರು ಬಂದಿದ್ದರು. ಇಲ್ಲೇ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರು, ಜೈಲಿಗೆ ಕಳಿಸಿದ್ರು. ಹೀಗೆ ಮತ್ತೊಮ್ಮೆ ಈ ದೇಶಕ್ಕೆ ಆ ಕರಾಳ ತುರ್ತು ಪರಿಸ್ಥಿತಿ ಬರಬಾರ್ದು ಅನ್ನಂಥ ಅಂಶವನ್ನು ಜನರ ಮುಂದೆ ಆ ತುರ್ತು ಪರಿಸ್ಥಿತಿಯ ಕರಾಳವಾದ ದಿನಗಳನ್ನು ನೆನಪು ಮಾಡೋಕ್ಕೋಸ್ಕರ ಈ ಒಂದು ವಿಶೇಷವಾದ ಕರಾಳ ಅಧ್ಯಯನ 50 ವರ್ಷ ಈ ಕಾರ್ಯಕ್ರಮವನ್ನು ಶ್ರೀಗಂಧ ಮತ್ತು ಮಂಥನ ಟ್ರಸ್ಟ್ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಇವರು ಈ ಒಂದು ಕಾರ್ಯಕ್ರಮಕ್ಕೆ ಕೂಡ ಸ್ವಾಗತ ಮಾಡಿದ್ದಾರೆ. ಇದ್ರ ಬಗ್ಗೆ ಮತ್ತೆ ಚರ್ಚೆಗಳು ಮಾಡ್ತಾ ಹೋಗುವಂಥ ಅವಶ್ಯಕತೆ ಇಲ್ಲ. ಏನು ತಪ್ಪಾಗಿದ್ದರೆ ಅದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಆದರೆ ಪಂಚಪೀಠದಲ್ಲಿ 5 ಪಂಚಪೀಠಗಳಿದೆ, ನಿಮಗೆ ಗೊತ್ತಿದೆ. ಕಾಶಿ, ಶ್ರೀಶೈಲ, ಕೇದಾರನಾಥ, ಉಜ್ಜಯಿನಿ, ಬಾಳೆಹೊನ್ನೂರು, ಈ ರಂಭಾಪುರಿ, ಈ 5 ಮಠಗಳು ಕೂಡ ಏನೋ ಕಾರಣಗಳಲ್ಲಿ ಒಂದು ಗುಂಪು ಎರಡು ಗುಂಪಾಗಿ ಒಡೆದಾಗಿತ್ತು. 16 ವರ್ಷದಿಂದ ಇವ್ರು ಒಟ್ಟಿರಲಿಲ್ಲ. ಭಗವಂತನ ದಯೆಯಿಂದ ನಾವು ಅನೇಕ 5 ಜನ ಸ್ವಾಮಿಗಳು ನಾನು ಮಾತಾಡ್ತಾ ಇದ್ದೆ. ನೀವೇ ಸ್ವಾಮಿಗಳು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋರು, ಮಾನವ ಕುಲಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಈ ಘೋಷಣೆ ಕಟ್ಕೊಂಡು ನೀವು ಇಡೀ ಜೀವನ ಕೊಡ್ತಾ ಇದ್ದೀರಿ. ನೀವು ಒಂದಾಗದಿದ್ದರೆ ಹೇಗೆ ಸ್ವಾಮೀಜಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಇಲ್ಲಪ್ಪ, ಇವತ್ತಿಲ್ಲ ನಾಳೆ ಒಳ್ಳೆ ದಿನ ಬರುತ್ತೆ, ನಾವು ಒಂದಾಗೆ ಆಗ್ತೀವಿ ಅನ್ನೋಂಥ ಮಾತು ಹೇಳ್ತಿದ್ರು.
ಭಗವಂತನ ದಯದಿಂದ ನಿನ್ನೆ ಅವರಷ್ಟೂ ಜನ ಒಂದಾಗಿದ್ದಾರೆ. 16 ವರ್ಷದ ನಂತರ ಅವರೆಲ್ಲ ಒಟ್ಟಾಗಿದ್ದಾರೆ. ನಿನ್ನೆ ಮತ್ತು ಇವತ್ತು ಕಾರ್ಯಕ್ರಮ ದಾವಣಗೆರೆಯಲ್ಲಿ ಕೂಡ ನಡೀತಾ ಇದೆ. ಈ ರೀತಿ ಒಟ್ಟಾಗಿ ಇಡೀ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಅವ್ರು ಮಾಡಲಿ ಅನ್ನೋಂಥ ಪ್ರಾರ್ಥನೆ ಅವ್ರು ಮಾಡ್ತೀನಿ. ಮತ್ತು ಇನ್ನೂ ಅನೇಕ ಜಾತಿಗಳಲ್ಲಿ ಇನ್ನೂ ಸ್ವಲ್ಪ ಆ ಸಾಧು ಸಂತರಲ್ಲಿ ಹೊಂದಾಣಿಕೆ ಇಲ್ಲ. ಈ ರೀತಿ ಇವತ್ತೇನು ಪಂಚಪೀಠಗಳು ಒಂದಾಗಿದ್ದಾವೆ, ಆ ರೀತಿ ಅದು ಮಾದರಿಯಾಗಿ ಬೇರೆಯವರು ಕೂಡ ಭಾವಿಸಿ ಅವರಲ್ಲಿದ್ದಂಥ ಸಣ್ಣ ಪುಟ್ಟ ಗೊಂದಲಗಳೇನೋ ಇದ್ದರೆ ಅದನ್ನು ಬಗೆಹರಿಸ್ಕೊಂಡು ಒಂದಾಗಿ ಇಡೀ ಹಿಂದೂ ಸಮಾಜಕ್ಕೆ ಎಲ್ಲ ಸಮಾಜದ ಸ್ವಾಮಿಗಳು ಕೂಡ ಮಾರ್ಗದರ್ಶನ ಮಾಡಲಿ ಅಂತೇಳಿ ಅವ್ರಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ಖರ್ಗೆ ಅವರು ಮೊನ್ನೆ ಮೈಸೂರಲ್ಲಿ ಭಾಷಣ ಮಾಡ್ತಾ ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿ ಅನ್ನೋದನ್ನು ಮರೆತು, ಅವರು AICC ಅಧ್ಯಕ್ಷರು ಅನ್ನೋದು ಮರೆತು ನರೇಂದ್ರ ಮೋದಿ ಬೊಗಳ್ತಾರೆ ಅನ್ನೋಂಥ ಮಾತನ್ನು ಪದ ಬಳಸಿದ್ದಾರೆ. ನಂಗೆ ತುಂಬ ನೋವಾಗಿದೆ. ಹಿರಿಯರವರು, AICC ಅಧ್ಯಕ್ಷರು, ದಯವಿಟ್ಟು ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ, ನೀವು ಹೇಳಿರೋಂಥ ಪದ ಸರಿ ಇಲ್ಲ, ದೇಶದ ಜನರ ಕ್ಷಮೆ ಕೇಳಬೇಕು, ನರೇಂದ್ರ ಮೋದಿ ಕ್ಷಮೆ ಕೇಳಬೇಕು ಅನ್ನೋಂಥ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಯಾಕೆಂದರೆ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅವನು ಬೊಗಳ್ತಾನೆ ಇರ್ತಾನೆ, RSS ಬಗ್ಗೆ ಬೊಗಳ್ತಾನೆ, ಮೋದಿ ಬಗ್ಗೆ ಬೊಗಳ್ತಾನೆ. ನಾನು ಅವನ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಈ ಮಟ್ಟಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೋಗೋದು ಸೂಕ್ತ ಅಲ್ಲ ಅಂತ ನನಗನ್ಸಿದೆ. ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ. ಇಡೀ ದೇಶ ಗಮನಿಸಿದೆ ನೀವು ನರೇಂದ್ರ ಮೋದಿಯವ್ರ ಬಗ್ಗೆ ಬಳಸಿರೋಂಥ ಪದ. ಇಡೀ ದೇಶ ಇದ್ರ ಬಗ್ಗೆ ನಿಮಗೆ ಛೀಮಾರಿ ಹಾಕೋದು ಒಳ್ಳೇದಲ್ಲ, ದಯವಿಟ್ಟು ಕ್ಷಮೆ ಕೇಳಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ. ಎಷ್ಟನೇ ಪೀರಿಯಡ್?